ಕರ್ನಾಟಕ ತೆಲಂಗಾಣ ಗಡಿಯಲ್ಲಿ ಸಾಂಸ್ಕೃತಿಕ ಹಬ್ ಸ್ಥಾಪನೆ ಹಾಗೂ ಬೀದರ್ ಜಿಲ್ಲೆಯಲ್ಲಿ ಅಂತಾರಾಷ್ಟ್ರೀಯ ಜಾನಪದ ಸಮ್ಮೇಳನ ಆಯೋಜನೆಯ ಬೇಡಿಕೆ ನಮ್ಮ ಮುಂದಿದೆ. ಇವುಗಳ ಸಫಲತೆಗೆ ಸಂಬಂಧಪಟ್ಟ ಸಚಿವರಿಗೆ ಮಾತನಾಡಿ ಸಾಕಾರಗೊಳಿಸುವ ಪ್ರಯತ್ನ ಮಾಡಲಾಗುವುದು. ಈ ನಿಟ್ಟಿನಲ್ಲಿ ಕಲಾವಿದರ ಏಳಿಗೆಗಾಗಿ ಹಗಲಿರುಳು ಶ್ರಮಿಸುತ್ತಿರುವ ರಾಷ್ಟ್ರೀಯ ಜನಪದ ಬುಡಕಟ್ಟು ಕಲಾ ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ರಾಜ್ಕುಮಾರ್ ಹೆಬ್ಬಾಳಿಯವರ ಕಾರ್ಯ ಅಭಿನಂದನೀಯ ಎಂದು ಲೋಕಸಭಾ ಸದಸ್ಯ ಸಾಗರ್ ಖಂಡ್ರೆ ತಿಳಿಸಿದರು. ಡಾಕ್ಟರ್ ರಾಜ್ಕುಮಾರ್ ಹೆಬ್ಬಾಳೆ ಅಭಿನಂದನಾ ಸಮಿತಿ ವತಿಯಿಂದ ಬೀದರ್ ನಗರದ ಕರ್ನಾಟಕ ಸಾಹಿತ್ಯ ಸಂಘದ ಸಾಂಸ್ಕೃತಿಕ ಭವನದಲ್ಲಿ ನೂತನವಾಗಿ ರಾಷ್ಟ್ರೀಯ ಜನಪದ ಬುಡಕಟ್ಟು ಕಲಾ ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಗೊಂಡ ಡಾಕ್ಟರ್ ರಾಜ್ಕುಮಾರ್ ಹೆಬ್ಬಾಳೆಯವರಿಗೆ ಆಯೋಜಿಸಿದ ಅಭಿನಂದನಾ ಸಮಾರಂಭ ಉದ್ಘಾಟಿಸಿ ಅವರು ಮಾತನಾಡಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಬಾಲ್ಕಿಯ ಹಿರೇಮಠದ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರು ಮಾತನಾಡಿ, ಕಲಾವಿದರ ಕಣ್ಣೀರು ಒರೆಸುವ ಕಾರ್ಯ ಮಾಡುತ್ತಿರುವ ರಾಜ್ಕುಮಾರ್ ಅವರ ಕಲಾ ಸೇವೆ ನಿಜಕ್ಕೂ ಯುವಕರಿಗೆ ಮಾದರಿ ಎಂದು ಹೇಳಿದರು. ಬೀದರ್ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಪ್ರೊಫೆಸರ್ ಬಿಎಸ್ ಬಿರಾದರ್ ಮಾತನಾಡಿ, ಕಲಾವಿದರು ಬೆಳೆದರೆ ದೇಶದ ಸಂಸ್ಕೃತಿ, ಆಚಾರ ವಿಚಾರಗಳು ಬೆಳೆಯುತ್ತವೆ, ಜನಪದ ಸಂಸ್ಕೃತಿ ಉಳಿಯುತ್ತದೆ ಎಂದು ಹೇಳಿದರು. ಅಭಿನಂದನಾ ನುಡಿಗಳನ್ನಾಡಿದ ಕಜಾಪ ಔರಾದ ತಾಲೂಕಾಧ್ಯಕ್ಷ ಡಾಕ್ಟರ್ ಸಂಜೀವ್ ಕುಮಾರ್ ಜುಮ್ಮಾ ಮಾತನಾಡಿ, ಡಾಕ್ಟರ್ ರಾಜ್ಕುಮಾರ್ ಅವರು ಕೇಂದ್ರದ ನಾಲ್ಕು ಅರ್ಹ ಸಾಧಕರಿಗೆ ಜೂನಿಯರ್ ಫೆಲೋಶಿಪ್, ಐದು ಸಾಧಕರಿಗೆ ಸೀನಿಯರ್ ಫೆಲೋಶಿಪ್, ಕಲಾವೇತನ ಹಾಗೂ ವಿವಿಧ ಪ್ರಶಸ್ತಿಗಳನ್ನು ಕೊಡಿಸಿದ್ದಾರೆ ಎಂದರು. ಅಭಿನಂದನೆ ಸ್ವೀಕರಿಸಿದ ಡಾಕ್ಟರ್ ರಾಜ್ಕುಮಾರ್ ಹೆಬ್ಬಾಳೆ ಮಾತನಾಡಿ, ಹಲವು ರಾಜ್ಯದ ಕಲಾವಿದರಿಗೆ ಬೀದರ್ ಜಿಲ್ಲೆಗೆ ಕರೆಸಿ ಉತ್ಸವ ಮಾಡಲಾಗಿದೆ. ಹಲವು ಸೌಲಭ್ಯಗಳ ಬಗ್ಗೆ ನಮ್ಮ ಭಾಗದ ಜನರಿಗೆ, ಕಲಾವಿದರಿಗೆ ಗೊತ್ತಿಲ್ಲ. ಅಂತಹ ಕೇಂದ್ರ ಸರ್ಕಾರ ಸೌಲಭ್ಯ ಜಿಲ್ಲೆಗೆ ತಂದು ಒದಗಿಸಲಾಗುತ್ತಿದೆ ಎಂದು ಹೇಳಿದರು.
ಯಾಕಂದ್ರೆ ಸಾಕಷ್ಟು ಜನರು ಅವ್ರಿಗೆ ಟ್ಯಾಲೆಂಟ್ ಇರುತ್ತೆ, ಎಲ್ಲಾನೇ ಇರುತ್ತೆ, ಆದ್ರೆ ಅವ್ರಿಗೆ ಒಂದು ವೇದಿಕೆ ಸಿಗೋದಿಲ್ಲ. ಅವ್ರೇನು ಅವ್ರ ಟ್ಯಾಲೆಂಟ್ ಅವ್ರು ಪ್ರದರ್ಶನ ಮಾಡ್ಬೇಕಂತಂತಾರೆ, ಅವ್ರೇನ್ ಜನರಿಗೆ ತೋರಿಸ್ಬೇಕಂತಂತಾರೆ, ಅವ್ರು ಕಲ್ತಿರೋದು, ಸಾಕಷ್ಟು ಜನರಿಗೆ ಆ ವೇದಿಕೆನೇ ಸಿಗೋದಿಲ್ಲ. ಆದ್ರೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಹೆಬ್ಬಾಳೆ ಅವರು ನಮ್ಮ ಬೀದರು, ನಮ್ಮ ಬಾಲ್ಕಿ ಎಲ್ಲ ಔರಾದ್, ಬಸವ ಕಲ್ಯಾಣ್, ಹುಮ್ನಾಬಾದ್ ಎಲ್ಲ ತಾಲೂಕು, ಎಲ್ಲ ಕ್ಷೇತ್ರಗಳ ಕಲಾವಿದರಿಗೆ ಬೇರೆ ಬೇರೆ ಕಡೆ ಕಳಿಸೋದು, ಬೇರೆ ಬೇರೆ ಕಡೆ ಅವಕಾಶ ಕೊಡ್ತಾ ಇದ್ದಾರೆ. ಇದು ಅಷ್ಟೇ ಅಲ್ಲ, ಅವ್ರು ಅಂದ್ರು ನನಗೆ ಮೂರು ಜನರಿಗೆ ನಾನು ಪೆನ್ಷನ್ ಕೂಡ ಮಾಡಿಸ್ಕೊಟ್ಟಿದ್ದೀನಿ, ಅವ್ರಿಗೆ ಸಹಾಯಧನ ಇಸ್ಕೊಡೋದು, ಇವೆಲ್ಲ ಅವರಿಗೆ ಅವಕಾಶ ಕೊಡ್ತಾ ಇದ್ದಾರೆ ಅಂತಂದ್ರೆ ನಾವೆಲ್ಲರೂ ಅವರಿಗೆ ಅಭಿನಂದನೆ ಸಲ್ಲಿಸಬೇಕಾಗತ್ತೆ. ಇಡೀ ರಾಷ್ಟ್ರದಲ್ಲಿ ಅವರು ಸೇವೆ ಸಲ್ಲಿಸ್ತಾ ಇದ್ದಾರೆ. ಈಗಾಗಲೇ ಅವರಂದ್ರು ಕಿ ಅಂತಾರಾಷ್ಟ್ರೀಯ ನಾವೊಂದು ಜನಪದ ಒಂದು ಕಾರ್ಯಕ್ರಮ ಮಾಡಬೇಕು, ಇಂಟರ್ನ್ಯಾಷನಲ್ ಫೋಕ್ ಫೆಸ್ಟಿವಲ್ ಮಾಡಬೇಕು ಅಂತ. ಈಗಾಗಲೇ ನಾನು ಡಾಕ್ಟರ್ ರಾಜ್ಕುಮಾರ್ ಹೆಬ್ಬಾಳೆ ಅವ್ರ ಜೊತೆನೂ ಕೂಡ ನಾನು ಮಾತಾಡ್ತಾ ಇರುವಾಗ ಅವರು ಕೂಡ ಅದೇ ಅಂದ್ರು. ಲಾಸ್ಟ್ ಟೈಮ್ 2011ರಲ್ಲಿ ಬೀದರಲ್ಲಿ ಆಗಿತ್ತು. ಈ ಸಲ ಮುಂಬರುವ ದಿನಗಳಲ್ಲಿ ಮತ್ತೊಂದ್ ಸಲ ಬೀದರಲ್ಲಿ ಒಂದು ಅಂತಾರಾಷ್ಟ್ರೀಯ ಮಟ್ಟದ ನಾವೊಂದು ಫೆಸ್ಟಿವಲ್ ಮಾಡಬೇಕು ಅಂತ ನಾನು ಕೂಡ ನಮ್ಮ ಕೇಂದ್ರ ಸಚಿವರಾದ ಗಜೇಂದ್ರ ಸಿಂಗ್ ಶೇಖಾವತ್ ಸರ್ ಅವರಿಗೆ ನಾವೆಲ್ಲರೂ ಹೋಗಿ ಮನವಿ ಮಾಡ್ತೀವಿ. ಅದ್ರ ಜೊತೆ ಡಾಕ್ಟರ್ ಜಗನ್ನಾಥ್ ಹೆಬ್ಬಾಳೆ ಸರ್ ಕೂಡ ಅಂದ್ರು ಕಿ ನಮ್ಮ ಬಾರ್ಡರ್ ಅಲ್ಲಿ ಒಂದು ಭವನ ನಿರ್ಮಾಣ ಮಾಡಬೇಕಾಗಿದೆ. 34 ಕೋಟಿ ಅನುದಾನ ಬಿಡುಗಡೆ ಆಗ್ಬೇಕಾಗಿದೆ. ಅದನ್ನು ಕೂಡ ನಾವು ಹೋಗಿ ಫಾಲೋ ಅಪ್ ಮಾಡಿ ನಾವು ಮಾಡ್ತೀವಿ. ಕಲ್ಚರಲ್ ಹಬ್ ಮಾಡಬೇಕಾಗಿದೆ. ಇದೆಲ್ಲ ನಮ್ಮ ಕಲಾವಿದರಿಗೆ ನಾವೇನ್ ಸಾಂಸ್ಕೃತಿಕ ನಾವೇನ್ ಕಾರ್ಯಕ್ರಮ ಮಾಡ್ತೀವಿ, ಫೋಕ್ ಡಾನ್ಸಿಂಗ್ ಇರ್ಬೋದು, ಫೋಕ್ ಸಿಂಗಿಂಗ್ ಇರ್ಬೋದು, ಇದನ್ನೆಲ್ಲ ನಾವು ಪ್ರಮೋಟ್ ಮಾಡಕ್ಕೆ ಇದು ಬಹಳ ಮುಖ್ಯ ಇರುತ್ತೆ. ಮುಖ್ಯವಾದದ್ದು ನಮ್ಮೆಲ್ಲ ಜನರಿಗೆ ಇದು ಬಹಳ ಸಹಾಯ ಆಗುತ್ತೆ, ಬಹಳ ಹೆಲ್ಪ್ ಆಗುತ್ತೆ ಅಂತ ನಾವೆಲ್ಲರೂ ಕೂಡಿ ಒಗ್ಗಟ್ಟಾಗಿ ನಾವು ಈ ಕೆಲಸ ಮಾಡ್ತೀವಿ. ಇದರಲ್ಲಿ ನಮ್ಮ ಹೆಬ್ಬಾಳೆ ಪರಿವಾರದವರು ಎಲ್ಲರೂ ಯಾವಾಗ್ಲೂ ನಮ್ಮ ಜಿಲ್ಲೆಯವರಿಗೆ, ನಮ್ಮ ಬೀದರ್ ಜನರಿಗೆ ಇವೆಲ್ಲ ಏನ್ ಕಾರ್ಯಕ್ರಮಗಳು ತಂದು ಅವರು ಎಲ್ಲರಿಗೆ ನಮ್ಗೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಎಲ್ಲ ಹೊಸ ಹೊಸ ತಂದು ಅವರು ಯೋಜನೆಗಳೆಲ್ಲ ತಯಾರು ಮಾಡಿ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಇದಕ್ಕೆ ನಾವು ಸಹಕಾರ ಮಾಡ್ತೀವಿ, ಗುರುಗಳು ಅದಕ್ಕೆ ಸಹಕಾರ ಮಾಡ್ತಾರೆ. ನಾವೆಲ್ಲರೂ ಕೂಡಿ ಸಹಕಾರ ಮಾಡಿ ಇದನ್ನು ಯಶಸ್ವಿ ಮಾಡ್ತೀವಿ. ಇಡೀ ಭಾರತ ದೇಶದ ಮ್ಯಾಪ್ ನಲ್ಲಿ ಬೀದರು ಕೂಡ ಮೇಲ್ ಬರ್ತದ, ಮೊದಲನೇ ಸ್ಥಾನಕ್ಕೆ ಬರ್ತದ ಅಂತ ನನ್ಗೆ ನಂಬಿಕೆ ಇದೆ ಅಂತ ಹೇಳಿ ಮತ್ತೊಂದ್ಸಲ ತಮ್ಗೆಲ್ಲರಿಗೂ ಹಾಗೂ ಡಾಕ್ಟರ್ ರಾಜ್ಕುಮಾರ್ ಹೆಬ್ಬಾಳೆ ಅವರಿಗೂ ಎಲ್ಲರಿಗೂ ನನ್ನ ವತಿಯಿಂದ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸುತ್ತೇನೆ.
ಕುಮಾರ್ ಹೆಬ್ಬಾಳೆಯವರು ನಿಜಕ್ಕೂ ಇದು ಏನ ಬುಡಕಟ್ಟು ಜನಾಂಗದ ಇದು ಸೇವಾ ಅದಲ್ಲ, ಇದು ನಿಜಕ್ಕೂ ಇದು ದೇವರ ಸೇವಾ. ಇದು ತಳಗ್ ಬಿದ್ದವರು, ಕೆಳಗ್ ಬಿದ್ದವರು, ಏನದು ಕಾಡಿನಾಗ ನಾಡು ಬಿಟ್ಕೊಂಡು ಕಾಡಿನಾಗ ಇಡೋರಿಗೆ ಅವರಿಗೆ ಇದು ಏನ್ ಜನರಿಗೆ ಎತ್ತರದಲ್ಲ, ಇದು ನಿಜಕ್ಕೂ ಇದು ಯಾರು ಮಾಡ್ತಾರ ಅವ್ರಿಗೆ ಭಗವಂತ ಬಹಳ ಎತ್ತರ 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 ಮಟ್ಟಕ್ಕೆ ತಕೊಂಡು ಬರ್ತಾರ. ಆ ಭಗವಂತನೇ ಎತ್ತರ ಮಟ್ಟಕ್ಕೆ ಹೋಯ್ತಾನೆ. ಅದ್ರ ಸಲಕ್ಕೆ ಬಹುತೇಕ ನಮ್ಮ ಹೆಬ್ಬಾಳೆ ಪರಿವಾರದಾಗ ನಮ್ಮ ಡಾಕ್ಟರ್ ಜಗನ್ನಾಥ್ ಹೆಬ್ಬಾಳೆಯವರು ಜಿಲ್ಲೆಯ ಘನತೆ ಗೌರವ ಹೆಚ್ಚಿಸಿದ್ರು. ರಾಷ್ಟ್ರ ಮಟ್ಟಕ್ಕೆ ರಾಜ್ಕುಮಾರ್ ಹೆಬ್ಬಾಳೆಯವರು ಈ ಬುಡಕಟ್ಟು ಜನಾಂಗ, ಈ ಕಲಾ ಬಳಗಕ್ಕೆ ತಕೊಂಡು ಏನ್ ಕಾರ್ಯ ಮಾಡ್ತಾ ಇದ್ರಲ್ಲ, ನಿಜಕ್ಕೂ ಇದು ದೇಶ ಮೆಚ್ಕೊಳ್ತಕ್ಕಂಥ ಕಾರ್ಯ. ಇನ್ನೂ ಹೆಚ್ಚೆಚ್ಚಾಗ್ಲಿ ಅಂತ ಶಕ್ತಿ ನಿಮ್ಯಾಗ ಸದಾ ಆ ಬಸವಾದಿ ಶರಣರು ಪರಮ ಪೂಜ್ಯರು ನಿಮ್ಮ ಮನೆತನ ಮೇಲೆ ನಿಮ್ಯಾಗ ಸದಾ ರಕ್ಷಾ ಕವಚ ಇರ್ತದೆ ಅಂತಕ್ಕಂಥ ಮಾತನ್ನು ತಿಳಿಸಿ, ಮತ್ತೊಮ್ಮೆ ಇದು ಏನ ಕಣ್ಣೀರು ಒರೆಸ್ತಕ್ಕಂಥ ಕಾರ್ಯ ಮಾಡ್ತಾ ಇದ್ದೀರಿ, ಅದಕ್ಕೆ ತುಂಬಾ ತುಂಬಾ ಅಭಿನಂದನೆಗಳನ್ನು ಸಲ್ಲಿಸಿ ಬೀದರ್ ಜಿಲ್ಲೆ ಘನತೆ ಗೌರವನ ರಾಷ್ಟ್ರ ಮಟ್ಟಕ್ಕೆ ನೀವು ತಕೊಂಡು ಹೋಗ್ತಾ ಇದ್ದೀರಿ. ನಿಮಗೆ ಮತ್ತೊಮ್ಮೆ ಶುಭ ಕೋರಿ ಅಭಿನಂದಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.
ಬಂಧುಗಳೇ, ತಮಗೆಲ್ಲ ಗೊತ್ತಿರುವ ಹಾಗೆ ಗಡಿ ಬೀದರ್ ಜಿಲ್ಲೆಯಲ್ಲಿ ಸುಮಾರು 20 ವರ್ಷಗಳಿಂದ ಕರ್ನಾಟಕ ಜಾನಪದ ಪರಿಷತ್ತಿನ ಮೂಲಕ ಅನೇಕ ಜಾನಪದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಗಡಿ ಬೀದರ್ ಜಿಲ್ಲೆಯಲ್ಲಿ ನಿರಂತರವಾಗಿ ತಾವು ಹಮ್ಮಿಕೊಳ್ಳುತ್ತಾ ಬಂದಿರುತ್ತೇವೆ. ಆ ಒಂದು ನಿಟ್ಟಿನಲ್ಲಿ 2016ರಿಂದ ನನಗೆ ರಾಷ್ಟ್ರೀಯ ಬುಡಕಟ್ಟು ಕಲಾ ಪರಿಷತ್ತಿನ ಕರ್ನಾಟಕ ರಾಜ್ಯದ ಕಾರ್ಯದರ್ಶಿಯಾಗಿ ನೇಮಕ ಆದ ನಂತರ ನಮ್ಮ ಗಡಿ ಬೀದರ್ ಜಿಲ್ಲೆಯಲ್ಲಿ ಸುಮಾರು 100ಕ್ಕೂ ಹೆಚ್ಚು ಕಾರ್ಯಕ್ರಮಗಳು ಇವತ್ತು ಹಳ್ಳಿಯಿಂದ ದಿಲ್ಲಿವರೆಗೆ, ದಿಲ್ಲಿಯಿಂದ ಹಳ್ಳಿವರೆಗೆ ನಮ್ಮ ಗಡಿ ಭಾಗದ ಕಲಾವಿದರಿಗೆ ನಾವು ಕೊಂಡೊಯ್ದು ನಮ್ಮ ಗಡಿ ಜಿಲ್ಲೆಯ ಸಾಹಿತ್ಯಿಕ ಹಾಗೂ ಸಾಂಸ್ಕೃತಿಕ ಕೀರ್ತಿಯನ್ನು ರಾಷ್ಟ್ರಮಟ್ಟದಲ್ಲಿ ನಾವು ಪ್ರಚಾರ ಪ್ರಸಾರ ಮಾಡಿರುವ ನಿಮಿತ್ತ ಎಲ್ಲ ಜಿಲ್ಲೆಯ ಸಾಹಿತಿಗಳ ಹಾಗೂ ಕಲಾವಿದರ ಒಂದು ಕೃಪಾ ಆಶೀರ್ವಾದದಿಂದ ಒಂದು ತಿಂಗಳ ಕೆಳಗೆ ಗ್ವಾಲಿಯರ್ನಲ್ಲಿ ನಡೆದಂಥ ಅಂತಾರಾಷ್ಟ್ರೀಯ ಜಾನಪದ ಸಮ್ಮೇಳನದಲ್ಲಿ ನಮ್ಮ ರಾಷ್ಟ್ರೀಯ ಸಭೆಯನ್ನು ಜರುಗಿತು. ಆ ಒಂದು ಸಭೆಯಲ್ಲಿ ನಮ್ಮ ರಾಷ್ಟ್ರೀಯ ಎಲ್ಲ ಪದಾಧಿಕಾರಿಗಳು ನನಗೆ ರಾಷ್ಟ್ರೀಯ ಜನಪದ ಬುಡಕಟ್ಟು ಕಲಾ ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿಗಳಾಗಿ ನೇಮಕ ಮಾಡಿರುವ ಪ್ರಯುಕ್ತ ಇಂದು ನಮ್ಮ ಗಡಿ ಬೀದರ್ ಜಿಲ್ಲೆಯಲ್ಲಿ ನಮ್ಮ ಜಾನಪದ ಪರಿಷತ್ತಿನ ಜೊತೆಗೆ ಕರ್ನಾಟಕ ಸಾಹಿತ್ಯ ಸಂಘದ ಜೊತೆಗೆ ಜಿಲ್ಲೆಯ ಎಲ್ಲ ಸಾಹಿತ್ಯ ಕಲಾ ಬಳಗ ಸದಸ್ಯರು, ಆಯೋಜನಾ ಸಮಿತಿ ಸದಸ್ಯರು ನನಗೆ ಅದ್ಧೂರಿಯಾಗಿ ಭವ್ಯ ಮೆರವಣಿಗೆ ಮೂಲಕ ಈ ಒಂದು ಸಾಹಿತ್ಯ ಸಂಘದಲ್ಲಿ ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಜಿಲ್ಲೆಯ ಎಲ್ಲ ಕಲಾವಿದರಿಗೂ, ಮಾಧ್ಯಮದ ಮಿತ್ರರಿಗೂ, ಆಯೋಜನಾ ಸಮಿತಿಯ ಎಲ್ಲ ಸದಸ್ಯರಿಗೂ ನನ್ನ ವೈಯಕ್ತಿಕ ಪರವಾಗಿ ಜೊತೆಗೆ ನಮ್ಮ ಕುಟುಂಬದ ಪರವಾಗಿ ಅನಂತ ಕೃತಜ್ಞತೆಗಳು ಹಾಗೂ ಧನ್ಯವಾದಗಳನ್ನು ಹೇಳುತ್ತಾ, ಮುಂಬರುವ ದಿನಗಳಲ್ಲಿ ಈ ಒಂದು ಕಲಾ ಪರಿಷತ್ತಿನ ಮೂಲಕ ಅಂತಾರಾಷ್ಟ್ರೀಯ ಜಾನಪದ ಸಮ್ಮೇಳನ ಕಾರ್ಯಕ್ರಮ ಆಯೋಜನೆ ಮಾಡೋದ್ರ ಮೂಲಕ ನಮ್ಮ ಗಡಿ ಬೀದರ್ ಜಿಲ್ಲೆಯ ಕೀರ್ತಿ ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದವರೆಗೆ ನಾವು ಕೊಂಡೊಯ್ಯಲಿಕ್ಕೆ ನಾವು ಇದೊಂದು ಪರಿಷತ್ತು ಕೆಲಸ ಮಾಡ್ತದೆ ಅನ್ನುವ ಮಾತುಗಳನ್ನು ಹೇಳುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ನಮ್ಮ ಗಡಿ ಬೀದರ್ ಜಿಲ್ಲೆಯ ನನ್ನ ಎಲ್ಲ ಬಂಧು ಮಿತ್ರರಿಗೂ, ಹಿತೈಷಿಗಳಿಗೂ, ಸಾಹಿತ್ಯ ಆಸಕ್ತರಿಗೂ, ಕಲಾವಿದರಿಗೂ ಮತ್ತೊಮ್ಮೆ ಮಗದೊಮ್ಮೆ ನಾನು ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಧನ್ಯವಾದಗಳು. ನಮಸ್ಕಾರ.
ಕರ್ನಾಟಕ ಸಾಹಿತ್ಯ ಸಂಘದ ಅಧ್ಯಕ್ಷ ಡಾಕ್ಟರ್ ಜಗನ್ನಾಥ್ ಹೆಬ್ಬಾಳೆ ಮಾತನಾಡಿ, ಜನಪದ ಕಲೆ ಉಳಿವಿಗಾಗಿ ನಗರದಲ್ಲಿ ಅಂತಾರಾಷ್ಟ್ರೀಯ ಜನಪದ ಸಮ್ಮೇಳನ ನಡೆಸಬೇಕಾಗಿದೆ. ಕಲಾವಿದರ ಏಳಿಗೆಗಾಗಿ ಗಡಿಯಲ್ಲಿ ಕಲ್ಚರಲ್ ಹಬ್ ಸ್ಥಾಪಿಸಬೇಕೆಂದು ಹೇಳಿದರು. ಅಧ್ಯಕ್ಷತೆ ವಹಿಸಿದ್ದ ಹಿರಿಯ ಸಾಹಿತಿ ಡಾಕ್ಟರ್ ಸೋಮನಾಥ್ ಯಾಳ್ವಾರ್ ಹಾಗೂ ಬಿಡಿಎ ಅಧ್ಯಕ್ಷ ಬಸವರಾಜ ಜಾಬಶೆಟ್ಟಿ ಮಾತನಾಡಿದರು. ವೇದಿಕೆಯ ಮೇಲೆ ಕಸಾ ಸಂಘದ ಟ್ರಸ್ಟ್ ಅಧ್ಯಕ್ಷ ಶಂಕರಪ್ಪ ಹೊನ್ನ, ಸಂತೋಷ್ ಪಾಟೀಲ್, ಅಶೋಕ್ ಹೆಬ್ಬಾಳೆ, ಸಮಿತಿ ಅಧ್ಯಕ್ಷ ಪ್ರೊಫೆಸರ್ ಎಸ್ಬಿ ಬಿರಾದರ್, ಉಪಾಧ್ಯಕ್ಷ ನಿಜಲಿಂಗಪ್ಪ ತಗಾರೆ, ಪ್ರಧಾನ ಕಾರ್ಯದರ್ಶಿ, ಸಂಘಟನಾ ಕಾರ್ಯದರ್ಶಿ ಎಸ್ಬಿ ಕುಚಬಾಳ್, ಕಾರ್ಯದರ್ಶಿ ಶಿವಶರಣಪ್ಪ ಗಣೇಶ್ಪುರ್, ಕೋಶಾಧ್ಯಕ್ಷ ಅಶೋಕ್ ಹೆಬ್ಬಾಳೆ, ಸಂಚಾಲಕ ವೈಜಿನಾಥ್ ಪಾಟೀಲ್, ಸಂಯೋಜಕಿ ಆಶಾ ರಾಠೋಡ್, ಸದಸ್ಯರಾದ ಪ್ರಕಾಶ್ ಕನ್ನಾಳೆ, ಧನರಾಜ್ ಆನೆಕಲೆ, ನೀಲಕಂಠಸ್ವಾಮಿ ಸೇರಿದಂತೆ ಸಮಿತಿಯ ಸರ್ವ ಸದಸ್ಯರು ಹಾಜರಿದ್ದರು. ನವಲಿಂಗ ಪಾಟೀಲ್ ನಿರೂಪಿಸಿದರೆ, ಸ್ವಾಗತಿಸಿ ಮತ್ತು ಪ್ರಾಸ್ತಾವಿಕವಾಗಿ ಮಹಾರುದ್ರ ಡಾಕುಳಗೆ ಮಾತನಾಡಿದರು. ಡಾಕ್ಟರ್ ಸುನೀತಾ ಕುಡ್ಲಿಕರ್ ವಂದಿಸಿದರು. ಇದಕ್ಕೂ ಮೊದಲು ನಗರದ ಬಸವೇಶ್ವರ ವೃತ್ತದಿಂದ ಆರಂಭವಾದ ಶ್ರೀಮತಿ ಮಹಾನಂದ ಡಾಕ್ಟರ್ ರಾಜ್ಕುಮಾರ್ ಹೆಬ್ಬಾಳೆ ದಂಪತಿಗಳ ಮೆರವಣಿಗೆ ಅಲಂಕೃತ ಸಾರೋಟಿನಲ್ಲಿ ಭವ್ಯ ರೀತಿಯಲ್ಲಿ ಜರುಗಿತು. ಡೊಳ್ಳು ಕುಣಿತ, ಬಂಜಾರ ನೃತ್ಯ, ಕೋಲಾಟ ಸೇರಿದಂತೆ ಹಲವು ಜನಪದ ಕಲಾವಿದರ ಕಲಾ ಪ್ರದರ್ಶನ ಸಭಿಕರ ಗಮನ ಸೆಳೆಯಿತು. ರೋಹನ್ ಮನೋಹರ್, C9 KANNADA, Bidar.